ಹಾಯ್ ಹಾಯ್, ಎಲ್ರು ಹೇಗಿದ್ದೀರಾ?
ಈಗ ಪಲ್ಯ.
ಜಾತ್ರೆ ಬಂದಿಲ್ರಿ ನೀವು?
विमल दो। पाँच का है ना? पाँच का है।
ಹ್ಮ್.
दो।
ದೋ.
हाँ।
Welcome welcome ಎಲ್ಲರಿಗೂ. ಲೈಕ್ ಕೊಟ್ಟು ಒಂದು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ. ರೈಡಲ್ಲಿ ಇರಕ್ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಯಾರೋ ಒಬ್ರು ಜಾಯಿನ್ ಆದ್ರು welcome ನೋಡ್ರಿ. ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು.
ಸಿಕ್ಸ್ ಜನ ಮೆಂಬರ್ ಜಾಯಿನ್ ಆಗಿದ್ರ, welcome ನೋಡ್ರಿ ಎಲ್ಲರಿಗೂ. ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಮೆಸೇಜ್ ನ ಕನ್ನಡ ಒಳಗಡೆ ಟೈಪ್ ಮಾಡಿ ಹಾಕಿ ಸಪೋರ್ಟ್ ಮಾಡ್ದಂಗ ಆಗತ್ತೆ ಅದು ಕೂಡ. ಲೈಕ್ ಕೊಡಿ. ಸಿಕ್ಸ್ ಜನ ಮೆಂಬರ್ ಜಾಯಿನ್ ಆಗಿದ್ದೀರಾ, welcome ನೋಡ್ರಿ. ಯಾವ ಊರ್ರಿ ನಿಮ್ದು? ಫೋರ್ ಜನ ಮೆಂಬರ್ ಜಾಯಿನ್ ಆಗಿದ್ರ, welcome ನೋಡ್ರಿ. ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಲೈಕ್ ಮಾಡಿದ್ದೀನಿ. ಕನ್ನಡ ಒಳಗಡೆ ಮೆಸೇಜ್ ಹಾಕಿ, ನಿಮ್ಮ ಹೆಸರು ಗೊತ್ತಾಗ್ತಾ ಇಲ್ಲ ನನ್ಗೆ. ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. Welcome ನೋಡ್ರಿ ಎಲ್ಲರಿಗೂ welcome. Like ಕೊಡಿ, ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಹಾಯ್ ಮೇಡಮ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ನಕತ್ತಿದ್ದಾರೆ. ಯಾರು? ಚೈತ್ರ. Welcome ನೋಡ್ರಿ, ನಿಮ್ಗೂ ಕೂಡ ಲೈಕ್ ಕೊಡಿ. ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ? ಕನ್ನಡ ಒಳಗಡೆ ಮೆಸೇಜ್ ಹಾಕಿದ್ದಕ್ಕೆ ತುಂಬಾ ಧನ್ಯವಾದಗಳು ನೋಡ್ರಿ. ಇಂಗ್ಲಿಷ್ ಒಳಗಡೆ ಟೈಪ್ ಮಾಡಿ ಹಾಕಿ ನನಗೇನು ಅರ್ಥ ಆಗಲ್ಲ. ಏನ್ ಕೆಲಸ ಮಾಡ್ತಾ ಇದ್ದೀರಾ ಮೇಡಮ್ ನೀವು? ನಾನು ಅಂಗಡಿ ಇದೆ ನೋಡ್ರಿ. ಏನ್ ಕೆಲಸ ಮಾಡ್ರಿ, ಅಂಗಡಿ ಒಳಗಡೆ ಗಿರಕಿಲ್ಲ, ಅದಕ್ಕೋಸ್ಕರ ಇವಾಗ ನಾನು ಟೈಲರಿಂಗ್ ಕೆಲಸ ಮಾಡ್ತೀನಿ. ಸಣ್ಣ ಇಡೀ ದಿನ ಸಂಜೆ ಅಂಗಡಿ ಒಳಗಡೆ ನೋಡ್ರಿ ಕೆಲಸ. ಲೈಕ್ ಕೊಡಿ, ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ. ಓಹೋ, ಕನ್ನಡ ಬರಲ್ವಾ? ಕನ್ನಡಕ್ಕೆ ಮಾತಾಡ್ತೀರಾ ಇದ್ದೀರಾ? ಕನ್ನಡ ಬರತ್ತೆ, ಇಂಗ್ಲಿಷ್ ಬರಲ್ಲ ಓದಕ್ಕೆ. ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಟೂ ಜನ ಮೆಂಬರ್ ಇದ್ದೀರಾ.
ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ನಾಲ್ಕು ಜನ ಮೆಂಬರ್ ಜಾಯಿನ್ ಆಗಿದ್ದೀರಾ, welcome ನೋಡ್ರಿ ಎಲ್ಲರಿಗೂ ಕೂಡ. ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ ಪ್ಲೀಸ್. ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ, ಹಾಗೆ ರೈಡಲ್ಲಿ ಇರಕ್ ಹೋಗ್ಬೇಡಿ. ಟೈಮ್ ಹೋಗ್ತಾ ಇದೆ, ಆರು ನಿಮಿಷ ಆಯ್ತು ಲೈವ್ ಸ್ಟಾರ್ಟ್ ಆಗಿ, ಒಂದೇ ಲೈಕ್ ಬಿದ್ದಿದೆ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಯಾಕೆ ಯಾಕ್ರಿ ಕೊಡ್ಬೇಕು ಲೈಕು? ಓ, ಸಪೋರ್ಟ್ ಮಾಡಂಗಿದ್ರೆ ಮಾಡಿ, ಯಾಕೆ ಕೊಡ್ಬೇಕ್ರಿ ಲೈಕ್ ಅಂದ್ರೆ ಏನ್ ಹೇಳ್ಬೇಕ್ರಿ ನಿಮ್ಗೆ ನಾವು? ನಿಮಗೆ ಮಕ್ಕಳು ಎಷ್ಟು ಜನ ಮೇಡಮ್? ಟೂ ಜನ ಇದ್ದಾರೆ ನೋಡ್ರಿ ನನ್ಗೆ ಮಕ್ಕಳು, ಗಂಡ್ ಮಕ್ಕಳು ಇದ್ದಾರೆ ಇಬ್ರು ಕೂಡ. ಹಾಗೆ ನೀವು ನಮ್ಮ ಯೂಟ್ಯೂಬ್ಗೆ ಬರೋ ಹಾಗೆ ಇಲ್ಲ ಯಾಕೆ? ನಿಮ್ದು ಚಾನಲ್ ಇದೆಯಾ? ಹೆಸರು ಗೊತ್ತಾಗ್ತಾ ಇಲ್ಲ, ಇರ್ಬೋದು, ಆದ್ರೆ ನನ್ಗೆ ಅಲ್ಲಿ ಅಲ್ಲಿ ಹೋಗಿ ಎಂಟು ಗಂಟೆ ಆಯ್ತು. ಮಕ್ಕಳಿಗೆ. ಓ, ದೊಡ್ಡ ಮಕ್ಕಳಿದ್ದಾರೆ ಅವರು, ತಾವೇ ಊಟ ಮಾಡ್ತಾರೆ. ಹಾಯ್, ಊಟ ರೀ? ಊಟ ಇಲ್ಲ ನೋಡ್ರಿ ಇನ್ನ. ನಿಮ್ದು ಊಟ ರೀ? ಇವಾಗ ಜಾಯಿನ್ ಆದಾರ welcome ನೋಡ್ರಿ. ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ ಹೀಗೆ. ಊಟ ನಾ ಒಂಬತ್ತುವರೆಗೆ ಹೋಗ್ತೀನಿ ರೀ ಅಂಗಡಿ ಇಕ್ಕೊಂಡು, ಅವಾಗೆ ಊಟ ರೀ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ. ಫೋರ್ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಹಾಗೆ ಲೈಕ್ ಕೊಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಲೈವ್ ಬೋರ್ ಆಗತ್ತೆ ನೋಡ್ರಿ ಮೆಸೇಜ್ ಇಲ್ಲ ಅಂದ್ರೆ.
ಬಿಡಿ ಬಿಡಿ ಕೊಡ್ರಿ.
ಹ್ಮ್.
ಬಿಡಿ.
ಬಿಡಿ.
ಹ್ಮ್.
ತ್ರೀ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಹಾಗೆ welcome ನೋಡ್ರಿ, ಹೊಸಬ್ರಿದ್ರೆ ಲೈಕ್ ಕೊಡಿ.
ಟೂ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಹಾಗೆ ರೈಡಲ್ಲಿ ಇರಕ್ ಹೋಗ್ಬೇಡಿ. Welcome ನೋಡ್ರಿ, ಎಲ್ಲರಿಗೂ welcome. ಊಟ ಆಗಿದೆ ಎಲ್ಲರದು?